ಕಾಫಿನಾಡ ಮಲೆನಾಡು ಭಾಗದಲ್ಲಿ ಮುಂದುವರೆದ ಭಾರೀ ಗಾಳಿ ಮಳೆ. ಚಾರ್ಮಡಿ, ಕೊಟ್ಟಿಗೆಹಾರ ಸುತ್ತಮುತ್ತ ಧಾರಾಕಾರ ಮಳೆ. ನಿನ್ನೆ ರಾತ್ರಿಯಿಂದಲೂ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆ. ನಿರಂತರ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತ. ಕೊಟ್ಟಿಗೆಹಾರ, ಬಾಳೂರು, ಬಣಕಲ್ ಸೇರಿ ಹಲವೆಡೆ ಮಳೆ, ವಿದ್ಯುತ್ ಕಣ್ಣ ಮುಚ್ಚಾಲೆ. ಭಾರೀ ಮಳೆಯಿಂದಾಗಿ ಚಾರ್ಮಾಡಿಘಾಟ್ ಹೆದ್ದಾರಿ ಸಂಚಾರ ಅಸ್ತವ್ಯಸ್ತ. ಮಂಗಳೂರು, ಮೂಡಿಗೆರೆ, ಚಿಕ್ಕಮಗಳೂರು ಪ್ರಯಾಣಿಕರ ಪರದಾಟ. ಭಾರೀ ಮಳೆಯಿಂದಾಗಿ ಆಂಬ್ಯುಲೆನ್ಸ್ ಚಾಲಕರಿಗೂ ಸಂಕಷ್ಟ. ಮಂಜು ಮಿಶ್ರಿತ ಮಳೆಯಿಂದಾಗಿ ರಸ್ತೆ ಕಾಣದೆ ನಿಂತಲ್ಲೇ ನಿಂತಿರುವ ವಾಹನಗಳು. ನಿನ್ನೆ ರಾತ್ರಿಯಿಂದಲೂ ಎಡಬಿಡದೆ ಸುರಿಯುತ್ತಿರುವ ವರುಣ.
ಸರ್, ಘಾಟಿಲೆಲ್ಲ ಹೋಗಕ್ಕೆ ಆಗ್ತಿಲ್ಲಲ್ಲ ಸರ್.
ಫುಲ್ ಮಿಸ್ಟು.
ಭಾರಿ ಮಳೆ ಸರ್, ಆಗ್ತಾನೆ ಇಲ್ಲ. ಭಾರಿ ಕಷ್ಟ ಪಡ್ಕೊಂಡು ಬಂದ್ಬಿಟ್ವಿ, ಭಾರಿ ಬೇಜಾರಾಗ್ತಿದೆ ಇವತ್ತು.
ಹೌದಾ? ಭಾರಿ ಮಳೆನಾ ಘಾಟಿಯಲ್ಲಿ?
ನಾವು ವರ್ಷಕ್ಕೊಂದು ಎರಡು ಸಲ ಬರ್ತಿದ್ವಿ ಸರ್, ಆದ್ರೆ ಇಂಥ ಮಳೆ ನೋಡೇ ಇಲ್ಲ ನಾವು.
ಹೌದಾ?
ಭಾರಿ ಮಳೆ ಸರ್.
ಅಯ್ಯೋ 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 ಅಯ್ಯೋ, ಏನಿದು ಸಿಕ್ಕಾಪಟ್ಟೆ.
ಹೌದು ಸರ್.
ವೆಹಿಕಲ್ಗಳು ಹೋಗ್ತಿಲ್ಲ, ಇಲ್ಲೇ ನಿಲ್ಲಿಸ್ತಾರೆ.
ಹಾಂ ಸರ್, ಅಲ್ಲೆಲ್ಲ ನಿಲ್ಸಿದ್ದಾರೆ ಸರ್. ಎಲ್ಲ ಮಲೆ ಮಾರುತ ಇಂದ ಗೆಸ್ಟ್ ಹೌಸ್ ಇದೆಯಲ್ಲ ಸರ್, ಅಲ್ಲೆಲ್ಲ ನಿಲ್ಸ್ಬಿಟ್ಟಿದ್ದಾರೆ ಸರ್.
ಓ, ಹೌದಾ?
ಕಾಣಿಸ್ತಾನೆ ಇಲ್ಲ ಸರ್ ರೋಡೆಲ್ಲ.
ಓ ಓ, ಸಿಕ್ಕಾಪಟ್ಟೆ ಗಾಳಿ. ಓ ಓ ಓ ಓ ಓ, ಗಾಳಿ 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 ಗಾಳಿ.